Dear students, in our previous class I discussed about meaning and causes of deflation. What was the meaning and uh, also the causes for deflation were discussed in our previous class. Today we are going to discuss the effects of deflation. ಹಿಂದಿನ ಒಂದು ವಿಡಿಯೋ ಕ್ಲಾಸ್ದಲ್ಲಿ ಕುಗ್ಗು ಪ್ರಸರಣದ ಅರ್ಥ ಮತ್ತು ಅದಕ್ಕೆ ಕಾರಣಗಳ ಕುರಿತು ಸಂಕ್ಷಿಪ್ತವಾಗಿ ನೋಡಿದ್ವಿ. ಇವತ್ತಿನ ಒಂದು ವಿಡಿಯೋ ಕ್ಲಾಸ್ದಲ್ಲಿ ನಾವು ಡಿಫ್ಲೇಷನ್ ಕುರಿತು, ಡಿಫ್ಲೇಷನ್ನಿನ ಪರಿಣಾಮಗಳ ಕುರಿತು, ಕುಗ್ಗು ಪ್ರಸರಣದ ಪರಿಣಾಮಗಳ ಕುರಿತು ನೋಡೋಣ. ಇಲ್ಲಿ ಮೂರು ರೀತಿಯಾದಂಥ ಪರಿಣಾಮಗಳನ್ನು ಡಿಫ್ಲೇಷನ್ನಲ್ಲಿ ಕಾಣ್ತೀವಿ. ಒಂದು ಇಫೆಕ್ಟ್ಸ್ ಆನ್ ಪ್ರೊಡಕ್ಷನ್, ಎರಡನೇದು effects on distribution and other effects, ಉತ್ಪಾದನೆ ಮೇಲೆ ಆಗುವ ಪರಿಣಾಮಗಳು, ವಿತರಣೆ ಮೇಲೆ ಆಗುವ ಪರಿಣಾಮಗಳು ಮತ್ತು ಇತರೆ ಪರಿಣಾಮಗಳು. ಮೊದಲನೇದಾಗಿ ನಾನು ಆದಷ್ಟು ಸರಳವಾಗಿ ಉತ್ಪಾದನೆ ಮೇಲೆ ಆಗುವ ಪರಿಣಾಮಗಳ ಕುರಿತು ಹೇಳಬೇಕು ಅಂತ ಬಯಸ್ತೀನಿ. I will try to briefly explain you, I will try to make it very simple about effects of deflation on production. We know that as uh, prices goes on falling, the producers get less profit, and when their profits fall, productivity comes down, right? On the basis of that, we are going to discuss about effects on production. ನಮ್ಗೆ ಗೊತ್ತು ಏನಂದರೆ, ಡಿಫ್ಲೇಷನ್ ಸಮಯದಲ್ಲಿ ಬೆಲೆಗಳ ಮಟ್ಟ ಕಡಿಮೆ ಆಗ್ತಾ ಹೋಗುತ್ತೆ. ಬೆಲೆಗಳ ಮಟ್ಟ ಕಡಿಮೆ ಆದಾಗೆ ಉತ್ಪಾದಕರ ಲಾಭಗಳು ಕಡಿಮೆ ಆಗುತ್ತೆ. ಉತ್ಪಾದಕರಿಗೆ ಲಾಭಗಳು ಕಡಿಮೆ ಆಗ್ತಾ ಹೋಯಿತು ಅಂತ ಹೇಳಿದರೆ ಅವರು ಕಡಿಮೆ ಉತ್ಪಾದನೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಸೊ ಇದ್ರ ಕುರಿತು ನೋಡೋಣ. ಸೊ ಒಟ್ಟಾರೆಯಾಗಿ ಉತ್ಪಾದನೆ ಹ್ಯಾಕೆ ಕಡಿಮೆ ಆಗುತ್ತೆ ಡಿಫ್ಲೇಷನ್ ಸಮಯದಲ್ಲಿ ಅಂತ. ಕುಗ್ಗು ಪ್ರಸರಣವು ಉತ್ಪಾದನೆಯ ಮೇಲೆ ತೀವ್ರ ದುಷ್ಪರಿಣಾಮಗಳನ್ನು ಬೀರುತ್ತೆ. ಈಗಾಗಲೇ ನಾವು ಹಿಂದಿನ ಒಂದು ವಿಡಿಯೋ ಕ್ಲಾಸಲ್ಲಿ ತಿಳ್ಕೊಂಡಿದ್ದೀವಿ. ಬೆಲೆಗಳು ನಿರಂತರವಾಗಿ, ಪ್ರೈಸಸ್ ಏನಾಗುತ್ತೆ, ನಿರಂತರವಾಗಿ ಇಳಿಯುತ್ತಿರುವ ಕಾರಣದಿಂದಾಗಿ ಉದ್ಯಮಗಳ ಲಾಭಗಳು ಏನಾಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಕೆಲವು ಸರಿ ನಷ್ಟ ಕೂಡ ಆಗೋದಕ್ಕೆ ಪ್ರಾರಂಭ ಸ್ಟಾರ್ಟ್ ಆಗುತ್ತೆ. ಸೊ ಉದ್ಯಮಿಗಳು ಬೃಹತ್ ಮೊತ್ತದ ನಷ್ಟವನ್ನು ಅನುಭವಿಸಬಹುದು ಈ ಒಂದು ಪರಿಸ್ಥಿತಿಯಲ್ಲಿ, ಲಾಭಗಳು ಕಡಿಮೆ ಆಗ್ತಕ್ಕಂಥ ಒಂದು ಸನ್ನಿವೇಶದಲ್ಲಿ. ಹೊಸ ಉತ್ಪಾದನೆಗೆ ಅವಕಾಶ ಸಿಗುವುದಿಲ್ಲ ಈ ಒಂದು ಸಮಯದಲ್ಲಿ. ಸೊ ಡಿಫ್ಲೇಷನ್ ಕಾಲದಲ್ಲಿ ಲಾಭಗಳು ಕಡಿಮೆ ಆಗುತ್ತೆ. ಇನ್ನೂ ಹೆಚ್ಚಿನ ಉತ್ಪಾದನೆ ಮಾಡಬೇಕಂತ ಹೇಳಿದರೆ ಅವ್ರಿಗೆ ಮನಸ್ಸು ಕೂಡ ಬರೋದಿಲ್ಲ, ಉತ್ಪಾದನೆ ಕೂಡ ಮಾಡೋದಿಲ್ಲ. ಅವ್ರೇನು ಮಾಡ್ತಾರೆ, ಹಳೆಯ ಮಟ್ಟದ ಉತ್ಪಾದನೆಯನ್ನು ಮೊದಲೇನು ಮಾಡ್ತಿದ್ರು ಉತ್ಪಾದನೆಯನ್ನು ಅದನ್ನೇ ಕಡಿಮೆ ಮಾಡೋ ಪರಿಸ್ಥಿತಿಗೆ ಬರುತ್ತೆ ಈ ಒಂದು ಟೈಮಲ್ಲಿ, ಡಿಫ್ಲೇಷನ್ ಕಾಲದಲ್ಲಿ. ಸೊ ನಿರುದ್ಯೋಗ, ಪ್ರಾಫಿಟ್ಸ್ ಕಡಿಮೆ ಆಯಿತು ಅಂತ ಹೇಳಿದರೆ ಏನು ಮಾಡ್ತಾರೆ ಅವರು, ನಮ್ಮ ಬಳಿ ಇರ್ತಕ್ಕಂಥ ಜನರನ್ನ ಕೆಲಸದಿಂದ ತೆಗೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಯಾಕಂದರೆ ಅವ್ರಿಗೆ ಲಾಭ ಕಡಿಮೆ ಬರ್ತಾ ಇರುತ್ತೆ. ಸೊ ಜನರನ್ನು ಕೆಲಸದಿಂದ ತೆಗೆದಾಗ ನಿರುದ್ಯೋಗ, ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ ಶುರು ಆಗುತ್ತೆ. ಸೊ ನಿರುದ್ಯೋಗದ ಸಮಸ್ಯೆ ಕಾಡೋದಕ್ಕೆ ಪ್ರಾರಂಭ ಆಗುತ್ತೆ, ನಿರುದ್ಯೋಗ ಹೆಚ್ಚಿಗೆ ಆಗ್ತಾ ಹೋಗುತ್ತೆ.
ಸೊ ಇದರಿಂದ ಜನರ ಆದಾಯ, ನಿರುದ್ಯೋಗ ಹೆಚ್ಚಾಯಿತು ಅಂತ ಹೇಳಿದರೆ ಜನರ ಆದಾಯ, ಪೀಪಲ್ಸ್ ಇನ್ಕಮ್ ಏನಾಗತ್ತೆ? ಜನರ ಆದಾಯ, ವಾಯ್ ಅಂದರೆ ಇನ್ಕಮ್ ಅಂತ ಹೇಳ್ತೀವಿ. ಜನರ ಆದಾಯ ಏನಾಗುತ್ತೆ ಇದರಿಂದ ಕಡಿಮೆ ಆಗ್ತಾ ಹೋಗುತ್ತೆ, right? I will make it simple, ಇನ್ನು ಸರಳವಾಗಿ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಬೆಲೆಗಳ ಮಟ್ಟ ಕಡಿಮೆ ಆದಾಗ ಉತ್ಪಾದಕರಿಗೆ ಕಡಿಮೆ ಲಾಭಗಳು ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಇದರಿಂದ ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ ಶುರು ಆಗುತ್ತೆ, ನಿರುದ್ಯೋಗ ಹೆಚ್ಚುತ್ತಾ ಹೋಗುತ್ತೆ. ಅನ್ಎಂಪ್ಲಾಯ್ಮೆಂಟು ಅನ್ಎಂಪ್ಲಾಯ್ಮೆಂಟ್ ಹೆಚ್ಚಾದಾಗ ಜನರಿಗೆ ಉದ್ಯೋಗ ಇಲ್ಲದೆ ಇದ್ದಾಗ ಅವರು ನಿರುದ್ಯೋಗಿಗಳಾಗಿರ್ತಾರೆ ಮತ್ತು ಅವರ ಆದಾಯ ಏನಾಗುತ್ತೆ? ಕಡಿಮೆ ಆಗುತ್ತೆ. ಕಡಿಮೆ ಆದಾಯ ಅಥವಾ ಕೆಲವು ಸಾರಿ ಆದಾಯನೇ ಇರೋದಿಲ್ಲ ಅಂತ ಜನರಿಗೆ ಇನ್ಕಮ್ ಕಡಿಮೆ ಆಗುತ್ತೆ. ಅವ್ರ ಇನ್ಕಮ್ ಕಡಿಮೆ ಆಯಿತು ಅಂತ ಹೇಳಿದರೆ ಅವರು ಸರಕು ಸೇವೆಗಳಿಗೆ ಬೇಡಿಕೆಯನ್ನು, ಡಿಮಾಂಡ್ ಫಾರ್ ಗೂಡ್ಸ್ ಆ್ಯಂಡ್ ಸರ್ವಿಸಸ್ನ ಏನು ಮಾಡ್ತಾರೆ? ಕಡಿಮೆ ಮಾಡ್ತಾರೆ. ಸರಕು ಸೇವೆಗಳನ್ನ ಕಡಿಮೆ ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಸೊ ಒಟ್ಟಾರೆ ಇಲ್ಲಿ ಏನಾಗ್ಬಿಡ್ತು? ಬೇಡಿಕೆ ಕಡಿಮೆ ಆಯಿತು. ಈಗ ಬೇಡಿಕೆ ಕಡಿಮೆ ಆಯಿತು ಅಂತ ಹೇಳಿದರೆ ಬಹುಸಂಖ್ಯೆಯ ಉದ್ಯಮಗಳು ಏನು ಮಾಡ್ತಾರೆ? ಭಾಳಷ್ಟು ಜನ ಉದ್ಯಮಿಗಳು, ಕೈಗಾರಿಕೆಗಳು ಕ್ಲೋಸ್ ಆಗ್ತಕ್ಕಂಥ ಒಂದು ಸನ್ನಿವೇಶನ ಎದುರಿಸ್ಬೇಕಾಗತ್ತೆ. ಬಾಗಿಲ ಬಾಗಿಲ ಮುಚ್ಕೊಂಡು ಹೋಗಬೇಕಾಗತ್ತೆ ಅವರು. ಸೊ ಇಂಥ ಒಂದು ಸನ್ನಿವೇಶ ಉದ್ಭವ ಆಗುತ್ತೆ. ಸೊ ಅಲ್ಟಿಮೇಟ್ಲಿ ಈ ಡಿಮಾಂಡ್ ಕಡಿಮೆ ಆದ ಕಾರಣದಿಂದ ಉತ್ಪಾದನೆ ಸಿಕ್ಕಾಪಟ್ಟೆ ಕಡಿಮೆ ಆಗತ್ತೆ. ಸಿಕ್ಕಾಪಟ್ಟೆ ಕಡಿಮೆ ಆಗಿ ಸಾಧ್ಯವಾಗದಷ್ಟು ಇಳಿದು ಆರ್ಥಿಕತೆಯಲ್ಲಿ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ, ಆರ್ಥಿಕತೆಯಲ್ಲಿ ಹಾಹಾಕಾರ ಪ್ರಾರಂಭ ಆಗುತ್ತೆ. ಇದು ಕೊನೆಗೆ ಎಕನಾಮಿಕ್ ಪ್ರಾಬ್ಲಮ್ಸ್ಗೆ ಕಾರಣ ಆಗತ್ತೆ ಮತ್ತು ಇದು ಕೊನೆಗೆ ನಮಗೆ ಡೆಪ್ರೆಷನ್ ಕಡೆಗೆ ತೆಗೆದುಕೊಂಡು ಹೋಗುತ್ತೆ. ಡೆಪ್ರೆಷನ್ ಅಂತ ಹೇಳಿದ್ರೆ ಆರ್ಥಿಕ ಹಿಂಜರಿತದತ್ತ ತೆಗೆದುಕೊಂಡು ಹೋಗುತ್ತೆ. ಸೊ ಅಲ್ಟಿಮೇಟ್ಲಿ ಓವರಾಲ್ ಉತ್ಪಾದಕತೆ ಆರ್ಥಿಕತೆಯಲ್ಲಿ ಕಡಿಮೆ ಆಗ್ತಾನೇ ಹೋಗುತ್ತೆ. So deflation is not that good for the economy. ಅರ್ಥವ್ಯವಸ್ಥೆಗೆ ಅಷ್ಟೊಂದು ಒಳ್ಳೆಯದಲ್ಲ, ಇದು ಬಹಳ ಒಂದು ಕೆಟ್ಟ ದುಷ್ಪರಿಣಾಮಗಳನ್ನು ಬೀರತ್ತೆ ಅಂತ ಹೇಳ್ತೀವಿ, ರೈಟ್? ಮುಂದಿನದಾಗಿ ಡಿಫ್ ವಿತರಣೆ ಮೇಲೆ ಯಾವ ರೀತಿಯಾದಂಥ ಪರಿಣಾಮಗಳನ್ನ ಬೀರತ್ತೆ ಅನ್ನೋದನ್ನು ನೋಡೋಣ. ಆನ್ ಬಿಸ್ನೆಸ್ ಕ್ಲಾಸ್, ರೈಟ್? ಕುಗ್ಗು ಪ್ರಸರಣವು ಉದ್ಯಮ ವರ್ಗದ ಮೇಲೆ ತುಂಬಾ ಪರಿಣಾಮಗಳು ಬೀಳುತ್ತೆ. ಈಗಾಗಲೇ ನಾವು ಹಿಂದೆ ನೋಡಿದ್ವಿ, ಪ್ರೊಡಕ್ಷನ್ ಮೇಲೆ ಎಫೆಕ್ಟ್ ಆದಾಗ ಬಿಸ್ನೆಸ್ ಕ್ಲಾಸ್ಗಳಿಗೆ ಏನಾಗುತ್ತೆ, ಬೆಲೆಗಳ ಮಟ್ಟ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶದಲ್ಲಿ ಅವರಿಗೆ ನಷ್ಟಗಳು ಆಗ್ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಯಾಕಂದರೆ ಸರಕುಗಳ ಬೆಲೆಗಳು ಸತತವಾಗಿ ಇಳಿಯುತ್ತಿರುವ ಕಾರಣದಿಂದಾಗಿ ಅವರ ಲಾಭಗಳು ಕಡಿಮೆ ಆಗುತ್ತಾ ಹೋಗುತ್ತೆ, ಕೆಲವು ಸರಿ ನಶಿಸಿ ಹೋಗುತ್ತೆ ಸಂಪೂರ್ಣವಾಗಿ. ಇದರಿಂದ ಉತ್ಪಾದಕರು ಮತ್ತು ವರ್ತಕರು ಅನಾನುಕೂಲಕರ ಪರಿಸ್ಥಿತಿಗೆ ಸಿಕ್ಕಾಕೊಳ್ತಾರೆ.
ಸೊ ಅತಿ ಹೆಚ್ಚಿನ ನಷ್ಟ ಸಂಭವಿಸಿದರೆ ಉದ್ಯಮ ಉದ್ಯಮಿಗಳು ದಿವಾಳಿಗೆ ಒಳಗಾಗ್ತಾರೆ ಅಥವಾ ಉದ್ಯಮವನ್ನು ಮುಚ್ಕೊಂಡು ಹೋಗಬೇಕಾಗತ್ತೆ ಅವರಿಗೆ, ರೈಟ್? ಇದು ಬಿಸ್ನೆಸ್ ಕ್ಲಾಸ್ ಮೇಲೆ ಆಗ್ತಕ್ಕಂಥ ಪರಿಣಾಮ. ಇನ್ನು ಬೆಲೆ ಮಟ್ಟಗಳು ಕಡಿಮೆ ಆಗ್ತಕ್ಕಂಥ ಒಂದು ಸನ್ನಿವೇಶದಲ್ಲಿ ಹಣದ ಮೌಲ್ಯ ಹೆಚ್ಚಾಗ್ತಾ ಇರುತ್ತೆ. ಸೊ ಕುಗ್ಗು ಪ್ರಸರಣದ ಸಾಲಿಗರಿಗೆ ಲಾಭದಾಯಕವಾಗಿರುತ್ತೆ, ರೈಟ್? ಮತ್ತು ಸಾಲಗಾರರಿಗೆ ನಷ್ಟವಾಗ್ತಾ ಇರುತ್ತೆ. ಇದರಿಂದ ಹೂಡಿಕೆಯ ಪ್ರಮಾಣವು ಕಡಿಮೆಯಾಗುತ್ತದೆ ಮತ್ತು ಸಾಲಗಾರರಿಗೆ ಎರಡು ರೀತಿಯಲ್ಲಿ ನಾವು ತೊಂದರೆಗಳನ್ನು ಕಾಣ್ಬೋದು. ಸಾಲಗಾರರಿಗಾಗುವ ಎರಡು ರೀತಿಯ ತೊಂದರೆಗಳನ್ನು. ಒಂದು, ಹೆಚ್ಚುತ್ತಿರುವ ಮೌಲ್ಯದ ಹಣವನ್ನು ಮರುಪಾವತಿ ಮಾಡಬೇಕಾಗುತ್ತದೆ. ಏನು ಹಣದ ಮೌಲ್ಯ ಹೆಚ್ಚುತ್ತಾ ಇರುತ್ತೋ, ಈಗ ಸಾಲನ ಈಗ ನೀವು ಟೂ ತೌಸಂಡ್ ನೈನ್ಟೀನಲ್ಲಿ ಸಾಲ ತೊಗೊಂಡಿದ್ದೀರಿ ನೂರು ರೂಪಾಯಿ, ಆ ನೂರು ರೂಪಾಯಿಗೆ ನಿಮಗೆ ನಾಲ್ಕು ಕೆ ಜಿ ಸಕ್ಕರೆ ಬರ್ತಾಯಿತ್ತು. ಈಗ ಟೂ ತೌಸಂಡ್ ಟ್ವೆಂಟಿಯಲ್ಲಿ ನೀವು ಆ ಸಾಲನ ಬಡ್ಡಿ ಸಮೇತ ನನಗೆ ರೀಪೇ ಮಾಡ್ತಾಯಿದ್ದೀರಿ. ಸಕ್ಕರೆ ಬೆಲೆ ಕಡಿಮೆ ಆಗಿದೆ ಅಂತ ಇಟ್ಕೊರಿ, ಸಕ್ಕರೆ ಬೆಲೆ ಕಡಿಮೆ ಆಗಿದೆ ಅಂತ ಇಟ್ಕೊಳ್ರಿ, ಇಪ್ಪತ್ತು ರೂಪಾಯಿ ಕೆ ಜಿ ಆಗಿದೆ ಈಗ. ಆವಾಗ ಇಪ್ಪತ್ತೈದು ರೂಪಾಯಿ ಕೆ ಜಿ ಇತ್ತು. ಈಗ ಹತ್ತು ರೂಪಾಯಿ ಬಡ್ಡಿ ಹಾಕಿ ನೀವು ನನಗೇನು ಮಾಡ್ತಾಯಿದ್ದೀರಿ, ವಾಪಸ್ ಹಣವನ್ನು ಕೊಡ್ತಾಯಿದ್ದೀರಿ. So one hundred ten rupees ನೀವು ನನಗೆ ರಿಟರ್ನ್ ಕೊಡಬೇಕಾದ್ರೆ ಈಗ ಹಣದ ಕೊಳ್ಳುವ ಶಕ್ತಿ ಅಧಿಕವಾಗಿದೆ. ಯಾಕಂದರೆ ನಿಮಗೆ ಆವಾಗ ನೂರು ರೂಪಾಯಿಗೆ ನಾಲ್ಕು ಕೆ ಜಿ ಮಾತ್ರ ಸಕ್ಕರೆ ಬರ್ತಾಯಿತ್ತು. ಈಗ ನೂರು ರೂಪಾಯಿಗೆ ಎಷ್ಟು ಬರ್ತಾಯಿದೆ? ನೂರು ರೂಪಾಯಿಗೆ ಐದು ಪಾಯಿಂಟ್ ಐದು ಅಂದರೆ ಐದೂವರೆ ಕೆ ಜಿ ಸಕ್ಕರೆ ಬರ್ತಾಯಿದೆ. ಸೊ ಇಲ್ಲಿ ಒಂದೂವರೆ ಕೆ ಜಿಯಷ್ಟು ಡಿಫ್ರೆನ್ಸ್ ಆಯಿತು. ಸೊ ಇಲ್ಲಿ ಸಾಲ ತೊಗೊಂಡಿರ್ತಕ್ಕಂಥ ವ್ಯಕ್ತಿ ಏನಿದ್ದಾನೆ ಆತನಿಗೆ ನಷ್ಟ ಆಗತ್ತೆ, ರೈಟ್? ಯಾಕಂದರೆ ಹೆಚ್ಚಿನ ಮೌಲ್ಯವನ್ನು ಆತ ಮರುಪಾವತಿ ಮಾಡ್ತಾ ಇದ್ದಾನೆ ಇಲ್ಲಿ. ಸೊ ಸಾಲ ಕೊಟ್ಟವನಿಗೆ ಲಾಭ ಆಗ್ತಾಯಿದೆ. ಕುಗ್ಗು ಪ್ರಸರಣದಿಂದಾಗಿ ಸಾಲದ ಮರುಪಾವತಿಗೆ ವರಮಾನದ ಮೂಲಗಳೇ ಸರಿಯಾ ಸರಿಯಾಗಿ ದೊರೆಯುವುದಿಲ್ಲ. ಆದರೆ ಸಾಲ ಸಾಲ ನೀಡಿದ್ದಕ್ಕಿಂತಲೂ ಮೌಲ್ಯದಲ್ಲಿ ಹೆಚ್ಚಿನ ಹಣವು ಮರುಪಾವತಿಯಾಗುವುದರಿಂದ ಸಾಲ ಕೊಟ್ಟವರಿಗೆ ಅಥವಾ ಸಾಲಿಗರಿಗೆ ಅನುಕೂಲವಾಗುತ್ತದೆ ಅಂತ ಹೇಳ್ಬೋದು, ರೈಟ್? ಇದು ಎರಡನೇ ಒಂದು ಪರಿಣಾಮ. ಮೂರನೇದು ಆನ್ ಮಿಡಲ್ ಕ್ಲಾಸ್, ಮಧ್ಯಮ ವರ್ಗದ ಜನರ ಮೇಲೆ ಕೂಡ ಡಿಫ್ಲೇಷನ್ ಪ ಪರಿಣಾಮವನ್ನು ಬೀರ್ತಾ ಇರುತ್ತೆ. ಸ್ಥಿರ ಆದಾಯವಂತರಾದ ಮಧ್ಯಮ ವರ್ಗದ ಜನರಿ ಜನತೆಗೆ ಕುಗ್ಗು ಪ್ರಸರಣದಿಂದ ಅನುಕೂಲವಾಗುತ್ತದೆ ವಿನಾ ಅನು ಅನಾನುಕೂಲತೆ ಅಲ್ಲ. ಇನ್ಫ್ಲೇಷನ್ದಲ್ಲಿ ಏನು ನೋಡಿದ್ವಿ, ಅನಾನುಕೂಲತೆ ಆಗುತ್ತೆ ಅಂತೇಳಿ. ಆದರೆ ಕುಗ್ಗು ಪ್ರಸರಣದ ಒಂದು ಸಮಯದಲ್ಲಿ ಅವರಿಗೆ ನಿರಂತರವಾಗಿ ಬರ್ತಕ್ಕಂಥ ಆದಾಯ ಮೂಲ ಇತ್ತು ಅಂತೇಳಿದರೆ ಅವರಿಗೆ ಅನುಕೂಲ ಆಗುತ್ತೆ ಮಿಡಲ್ ಕ್ಲಾಸ್ ಪೀಪಲ್ಗೆ. ಬೆಲೆಗಳು ಇಳಿದಂತೆ ಹಣದ ಕೊಳ್ಳುವ ಶಕ್ತಿ ಹೆಚ್ಚಾಗುವುದರಿಂದ ಅವರು ಹೆಚ್ಚಿನ ಸರಕು ಸೇವೆಗಳನ್ನು ಅನುಭೋಗ ಮಾಡ್ಬೋದು ಮತ್ತು ಜೀವನ ಮಟ್ಟವನ್ನು ಹೆಚ್ಚಿಸ್ಕೊಳ್ಬೋದು.
ರೈಟ್? ಮಿಡಲ್ ಕ್ಲಾಸ್ ಪೀಪಲ್ಗೆ ಸಂಬಂಧಪಟ್ಟಂತೆ ಇದು. ಸೊ ಅವರಿಗೆ ಒಳ್ಳೆಯದಾಗತ್ತೆ ಅಂತ. ಲೇಬರ್ ಕ್ಲಾಸ್ಗೆ ಸಂಬಂಧಪಟ್ಟಂತೆ ಕುಗ್ಗು ಪ್ರಸರಣವು ಪ್ರಾರಂಭದಲ್ಲಿ ಕಾರ್ಮಿಕ ವರ್ಗದ ಮೇಲೆ ಅನುಕೂಲ ಪರಿಣಾಮಗಳನ್ನುಂಟು ಮಾಡುತ್ತದೆ. ಆದರೆ ತದನಂತರ ಏನಾಗತ್ತೆ, ಅವ್ರ ಇನ್ಕಮ್ಸ್ ಕಡಿಮೆ ಆಗ್ತಾ ಹೋದಂಗೆ, ನಿರುದ್ಯೋಗದ ಸಮಸ್ಯೆ ಅವರಲ್ಲಿ ಹೆಚ್ಚಿಗೆ ಆದ ಆಗ್ತಾ ಹೋದಂಗೆ ಲೇಬರ್ ವರ್ಗ ಕಾರ್ಮಿಕ ವರ್ಗದಲ್ಲಿ ಆಟೋಮೆಟಿಕ್ಕಾಗಿ ಕೆಟ್ಟ ಪರಿಣಾಮಗಳು ಆ ವರ್ಗದ ಮೇಲೆ ಬೀರೋದಕ್ಕೆ ಪ್ರಾರಂಭ ಆಗುತ್ತೆ. ಪ್ರಾರಂಭಿಕ ಹಂತದಲ್ಲಿ ಬೆಲೆಗಳ ಮಟ್ಟ ಕಡಿಮೆ ಆಗುವ ಸಂದರ್ಭದಲ್ಲಿ ಅವರು ಹೆಚ್ಚಿನ ಸರಕುಗಳನ್ನ ಕೊಳ್ಬೋದು. ಆದರೆ ಯಾವಾಗ ಬೆಲೆಗಳ ಮಟ್ಟ ಕಡಿಮೆ ಆಗ್ತಾ ಹೋದಂತೆ ಅವರಿಗೆ ನಿರುದ್ಯೋಗದ ಸಮಸ್ಯೆ ಉಂಟಾಗುತ್ತೋ ಆವಾಗ ನಿರುದ್ಯೋಗದ ಕಾರಣದಿಂದಾಗಿ ಅವರು ಸ ಇರೋ ಕಡಿಮೆ ಬೆಲೆಯಲ್ಲೂ ಸರಕು ಸೇವೆಗಳನ್ನ ಕೊಂಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ರೈಟ್? ಆವಾಗ ಪ್ರಾರಂಭದಲ್ಲಿ ಒಳ್ಳೆಯ ಪರಿಣಾಮ ಬೀರಿದರೂ ಕೂಡ ನಂತರ ಅದು ದುಷ್ಪರಿಣಾಮಗಳನ್ನು ಬೀರತ್ತೆ ಅಂತ ಹೇಳ್ತೀವಿ, ರೈಟ್? ಸೊ ಇದಿಷ್ಟು ಕಾರ್ಮಿಕ ವರ್ಗದ ಮೇಲೆ ಆಗುವ ಪರಿಣಾಮಗಳು. ಮುಂದೆ ಬೇರೆ ಪರಿಣಾಮಗಳು ಅಂತ ಹೇಳಿದರೆ, ಇತರೆ ಪರಿಣಾಮಗಳು ಅಂತ ಹೇಳಿದರೆ ಸಾಮಾಜಿಕ ಪರಿಣಾಮಗಳು. ಸೊ ಇಲ್ಲಿ ಸಾಮಾಜಿಕ ಅಶಾಂತಿ ಮೂಡುತ್ತೆ. ಯಾಕಂದರೆ ಈ ಬಹಳ ಜನ ನಿರುದ್ಯೋಗಿಗಳಾಗಿರ್ತಾರೆ, ಉತ್ಪಾದನೆ ಕಡಿಮೆ ಆಗಿರುತ್ತೆ. ಒಂದು ಒಂದು ದಿಕ್ಕಿನಲ್ಲಿ ನೋಡಿದ್ರೆ ಉದ್ಯಮಿಗಳು ಕೂಡ ಸುಖವಾಗಿರೋದಿಲ್ಲ, ಕಾರ್ಮಿಕ ವರ್ಗ ಕೂಡ ಸುಖವಾಗಿರೋದಿಲ್ಲ. ಈ ಕಾರಣದಿಂದ ಆ ಸಮಾಜದಲ್ಲಿ ಸಮಸ್ಯೆಗಳು ಉಂಟಾಗತ್ತೆ. Social unrest, social problem starts because of this problem of deflation. Then political unrest, ಸಮಾಜದಲ್ಲಿ ಅಶಾಂತಿ ಇತ್ತು ಅಂತ ಹೇಳಿದರೆ ರಾಜಕೀಯದಲ್ಲೂ ಅಶಾಂತಿ ನಿರ್ಮಾಣ ಆಗತ್ತೆ, ರಾಜಕೀಯದಲ್ಲೂ ಸಮಸ್ಯೆಗಳು ಪ್ರಾರಂಭ ಆಗುತ್ತೆ, ಸರ್ಕಾರದ ಮೇಲೆ ಒತ್ತಡಗಳು ಬರುತ್ತೆ, ಸರ್ಕಾರ ಕಾರ್ಯ ತನ್ನ ಕಾರ್ಯಗಳನ್ನು ಸರಿಯಾಗಿ ನಿರ್ವಹಿಸೋದಕ್ಕಾಗೋದಿಲ್ಲ, ಅಥವಾ ಸರ್ಕಾರದ ಯೋಜನೆಗಳು ವಿಫಲವಾದ ಕಾರಣದಿಂದ ಜನರು ಸರ್ಕಾರದ ಮೇಲಿನ ನಂಬಿಕೆಯನ್ನು ಕಳ್ಕೊಳ್ತಾರೆ. ಸೊ ಇದೆಲ್ಲ ಕಾರಣಗಳಿಂದ ಪೊಲಿಟಿಕಲ್ ಅನ್ರೆಸ್ಟ್ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಇವು ಹಲವಾರು ಪರಿಣಾಮಗಳು ಡಿಫ್ಲೇಷನಿಂದ ಆಗುತ್ತೆ. ಮುಂದಿನ ಒಂದು ಇಷ್ಟೊಂದು ಪರಿಣಾಮಗಳನ್ನ ನಾನು ಸಂಕ್ಷಿಪ್ತವಾಗಿ ವಿವರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಮುಂದಿನ ಒಂದು ವಿಡಿಯೋ ಕ್ಲಾಸ್ನಲ್ಲಿ ಈ ಡಿಫ್ಲೇಷನ್ನ ಯಾವ ರೀತಿಯಾಗಿ ನಿಯಂತ್ರಣ ಮಾಡ್ತೀವಿ, control of deflation, how do we control deflation, what are the measures taken for controlling deflation ಅನ್ನುವ ಕುರಿತು ಮುಂದಿನ ವಿಡಿಯೋ ಕ್ಲಾಸ್ನಲ್ಲಿ ನೋಡೋಣ. So thank you.